ನಮಸ್ಕಾರ, Ritam Kannada ಕ್ಕೆ ಸ್ವಾಗತ. ಇವತ್ತು ನವರಾತ್ರಿಯ ಒಂಬತ್ತನೇ ದಿನ. ಈ ದಿನ ಪೂಜಿಸಲ್ಪಡುವ ದುರ್ಗಾಮಾತೆಯ ರೂಪವೇ ಮಾತೆ Siddhidatri. Siddhidatri ಅನ್ನೋದು ದುರ್ಗಾದೇವಿಯ ಅತ್ಯಂತ ದೈವಿಕವಾದ ರೂಪವಾಗಿದೆ. Siddhidatri ಅನ್ನುವಲ್ಲಿ ಎರಡು ಪದಗಳಿವೆ. ಸಿದ್ಧಿ ಅಂದರೆ ಅಲೌಕಿಕ ಅರ್ಥಾತ್ ಸೂಪರ್ ನ್ಯಾಚುರಲ್ ಹಾಗೂ ಧಾತ್ರಿ ಅಂದರೆ ನೀಡುವವಳು ಅಂತ ಅರ್ಥ. ಹಾಗಾಗಿ Siddhidatri ಅಂದರೆ ಅಲೌಕಿಕವಾದದನ್ನು ಕರುಣಿಸುವವಳು ಅಂತ. ಕಮಲದ ಮೇಲೆ ಕುಳಿತಿರುವಂತಹ ಆಕೆಯು ಕೆಂಪು ಬಣ್ಣದ ಸೀರೆಯನ್ನು ಉಟ್ಟಿರ್ತಾಳೆ. ತನ್ನ ನಾಲ್ಕು ಕೈಗಳಲ್ಲಿ ಶಂಖ, ಚಕ್ರ, ಗದೆ ಹಾಗೂ ಪದ್ಮಗಳನ್ನು ಹೊಂದಿರ್ತಾಳೆ. ಒಂದು ಸುಂದರ ಹೂಮಾಲೆ ಹಾಗೂ ವಿವಿಧ ಆಭರಣಗಳಿಂದ ಅಲಂಕೃತಳಾಗಿರುವ ಆಕೆಯದ್ದು ಭಕ್ತಿ ಪರವಶಗೊಳಿಸುವಂತಹ ರೂಪವಾಗಿದೆ. ಮಾತೆ ಸಿದ್ಧಿದಾತ್ರಿಯ ಕಥೆ ಈ ಬ್ರಹ್ಮಾಂಡದ ಆದಿಯಿಂದ ಪ್ರಾರಂಭವಾಗುತ್ತೆ. ಬ್ರಹ್ಮಾಂಡದ ಪ್ರಾರಂಭದಲ್ಲಿ ಏನೂ ಇಲ್ಲದೆ ಇದ್ದಾಗ ಆದಿಶಕ್ತಿಯಾದ ಮಾತೆ ಕೂಷ್ಮಾಂಡಳು ತನ್ನ ನಗುವಿನಿಂದ ಸೃಷ್ಟಿ ಕಾರ್ಯವನ್ನು ಆರಂಭಿಸ್ತಾಳೆ. ಬಳಿಕ ಆಕೆ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು ಹಾಗೂ ಮಹೇಶ್ವರರನ್ನು ಸೃಷ್ಟಿಸ್ತಾಳೆ. ಆಮೇಲೆ ಬ್ರಹ್ಮನಿಗೆ ಸೃಷ್ಟಿಯ ಕಾರ್ಯವನ್ನು, ವಿಷ್ಣುವಿಗೆ ಸಲಹುವ ಕಾರ್ಯವನ್ನು ಹಾಗೂ ಶಿವನಿಗೆ ಲಯದ ಕಾರ್ಯವನ್ನು ವಹಿಸಿ ಕಳುಹಿಸ್ತಾಳೆ. ಅವರೆಲ್ಲ ತಮ್ಮ ತಮ್ಮ ಕೆಲಸಗಳನ್ನು ಬಹಳ ತಲ್ಲೀನರಾಗಿ ಮಾಡ್ತಾ ಇರ್ತಾರೆ. ಅವರ ಈ ಸಮರ್ಪಣಾ ಭಾವವನ್ನು ಕಂಡು ಸಂತುಷ್ಟಳಾದ ಆದಿಶಕ್ತಿಯು ಅವರ ಮುಂದೆ ಸಿದ್ಧಿದಾತ್ರಿಯಾಗಿ ಕಾಣಿಸಿಕೊಳ್ತಾಳೆ. ಸಿದ್ಧಿದಾತ್ರಿಯು ತ್ರಿಮೂರ್ತಿಗಳಿಗೆ ಅನೇಕ ವಿಧವಾದ ಸಿದ್ಧಿಗಳನ್ನು ಕರುಣಿಸ್ತಾಳೆ. ಅವಳ ಅಪಾರವಾದ ತೇಜೋಪುಂಜದಿಂದ ಆಕೆಯು ಇನ್ನಷ್ಟು ದೇವತೆಗಳನ್ನು, ಅಸುರರನ್ನು, ದೇವಮಾನವರನ್ನು, ಗ್ರಹಗಳನ್ನು, ಭೂಮಿ, ಮರ, ಗಿಡ, ಜೀವಿಗಳು, ನೀರು ಇತ್ಯಾದಿ ಎಲ್ಲವನ್ನು ಸೃಷ್ಟಿಸ್ತಾಳೆ. ಸಿದ್ಧಿದಾತ್ರಿಯ ಈ ರೂಪದಲ್ಲಿ ಅವಳನ್ನು ಎಲ್ಲ ದೇವತೆಗಳು, ಅಸುರರು, ಯಕ್ಷರು, ಗಂಧರ್ವರು ಹಾಗೂ ಪ್ರಪಂಚದ ಎಲ್ಲ ಜೀವಿಗಳು ಪೂಜಿಸ್ತಾರೆ ಎಂಬುದನ್ನು ಕಾಣಬಹುದಾಗಿದೆ. ದೇವಿ ಪುರಾಣದಲ್ಲಿ ಹೇಳಿರುವ ಪ್ರಕಾರ ಸಿದ್ಧಿದಾತ್ರಿಯು ಶಿವನ ಭಕ್ತಿಯಿಂದ ಸಂತುಷ್ಟಳಾಗಿ ಅವನಿಗೆ ಎಂಟು ವಿಧವಾದ ಸಿದ್ಧಿಗಳನ್ನು ಕರುಣಿಸ್ತಾಳೆ. ಅವ್ಯಾವುವಂದ್ರೆ ಅಣಿಮ, ಮಹಿಮ, ಗರಿಮ, ಲಘಿಮ, ಪ್ರಾಪ್ತಿ, ಪ್ರಕಾಮ್ಯ, ಇಶಿತ್ವ ಮತ್ತು ವಶಿತ್ವ. ನವರಾತ್ರಿಯ ಕಡೆಯ ದಿನ ಈ ಮಾತೆ ಸಿದ್ಧಿದಾತ್ರಿಯನ್ನು ಪೂಜಿಸಲಾಗುತ್ತೆ. ಈ ತಾಯಿಯನ್ನು ಪೂಜೆ ಮಾಡಿದ್ರೆ ನಿಜವಾದ ಅಸ್ತಿತ್ವವನ್ನು ಅರಿತುಕೊಳ್ಳುವ ಶಕ್ತಿ ಪ್ರಾಪ್ತಿಯಾಗುತ್ತೆ. ತಾಯಿಯ ಆರಾಧನೆಯು ನಮ್ಮ ಮನಸ್ಸಿನಲ್ಲಿರುವ ಅಜ್ಞಾನವನ್ನು ತೆಗೆದುಹಾಕಲು ಸಹಾಯ ಮಾಡುತ್ತೆ ಅಂತ ಹೇಳ್ತಾರೆ. ಪ್ರಥಮಂ ಶೈಲಪುತ್ರೀತಿ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟೇತಿ, ಕೂಷ್ಮಾಂಡೇತಿ ಚತುರ್ಥಕಂ, ಪಂಚಮಂ ಸ್ಕಂದಮಾತೇತಿ, ಷಷ್ಠಂ ಕಾತ್ಯಾಯನಿ ತಥಾ, ಸಪ್ತಮಂ ಕಾಲರಾತ್ರಿಶ್ಚ ಮಹಾಗೌರೀತಿ ಚಾಷ್ಟಮಂ, ನವಮಂ ಸಿದ್ಧಿಧಾತ್ರಿ ಚ ನವದುರ್ಗಾಃ ಪ್ರಕೀರ್ತಿತಾಃ ಉಕ್ತಾನ್ಯೇತಾನಿ ನಾಮಾನಿ ಬ್ರಹ್ಮಣೈವ ಮಹಾತ್ಮನ.
ಇದುವರೆಗೆ ನಾವು ಈ ಒಂಬತ್ತು ದೇವಿಯರ ವಿಶೇಷತೆಗಳನ್ನು ವಿವಿಧ ಕಥೆಗಳ ಮೂಲಕ ತಿಳ್ಕೊಂಡಿದ್ದೇವೆ. ದುರ್ಗಾಮಾತೆಯ ನವಶಕ್ತಿಗಳ ವೈಭವವನ್ನು ಎಳೆ ಎಳೆಯಾಗಿ ತೆರೆದಿಡುವ ನಮ್ಮ ಈ ಪ್ರಯತ್ನ ನಿಮಗೆಲ್ಲ ಖುಷಿ ಕೊಟ್ಟಿದೆ ಅಂತ ಭಾವಿಸ್ತೇವೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡೋಕೆ ಮರಿಬೇಡಿ. ನಮಸ್ಕಾರ.